ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ Maregowda ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಆಥರ್. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ತರಗತಿಯಲ್ಲಿ ವಿಜ್ಞಾನದ ಪ್ರಶ್ನೆ ಮತ್ತು ಉತ್ತರಗಳೊಂದಿಗೆ ಬಂದಿದೆ ವಿದ್ಯಾರ್ಥಿಗಳೇ. ಹೀಗಾಗಿ ಪ್ರಥಮ ಪ್ರಶ್ನೆ ನೋಡಿ, ಸ್ನಾಯುಗಳ ಆಯಾಸವು ಯಾವುದರ ಶೇಖರಣೆಯಿಂದ ಉಂಟಾಗುತ್ತದೆ? ಸರಿಯಾದ ಉತ್ತರ ಲ್ಯಾಕ್ಟಿಕ್ ಆಮ್ಲ, ಲ್ಯಾಕ್ಟಿಕ್ ಆಮ್ಲದಿಂದ ಉಂಟಾಗ್ತದೆ. ಎರಡನೇ ಪ್ರಶ್ನೆ, ಗಿಡಗಳಲ್ಲಿ ನೀರು ಮತ್ತು ಲವಣಾಂಶ ಸಾಗಿಸುವ ಅಂಗಾಂಶದ ಹೆಸರು? ಸರಿಯಾದ ಉತ್ತರ ಕ್ಸೈಲಮ್, ಕ್ಸೈಲಮ್. ಮೂರನೇ ಪ್ರಶ್ನೆ, ಮಾನವನಲ್ಲಿರುವ ಅತಿದೊಡ್ಡ ಮಾಂಸಖಂಡ ಯಾವುದು? ಸರಿಯಾದ ಉತ್ತರ ಗ್ಲೂಟಯಸ್ ಮ್ಯಾಕ್ಸಿಮಸ್, ಗ್ಲೂಟಯಸ್ ಮ್ಯಾಕ್ಸಿಮಸ್. ನೋಡಿ, ನಂತರ ವಿದ್ಯಾರ್ಥಿಗಳೇ, ಈ ಎಕ್ಸಲೆಂಟ್ ಇತಿಹಾಸ ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಕರ್ನಾಟಕ ಇತಿಹಾಸದ ನಾಲ್ಕು ಭಾಗಗಳನ್ನು ವಿವರಣಾತ್ಮಕವಾಗಿ ಒಳಗೊಂಡಿರುವಂತಹ ಏಕೈಕ ಪುಸ್ತಕ, ಅಪ್ಡೇಟ್ ಇರುವಂತಹ ಪುಸ್ತಕ, ರಾಜ್ಯದ ಎಲ್ಲ ಆನ್ಲೈನ್ ಕೇಂದ್ರಗಳಲ್ಲಿ ಮತ್ತು ರಾಜ್ಯದ ಪ್ರಮುಖ ಪುಸ್ತಕ ಮಳಿಗೆಗಳು ದೊರೆಯುತ್ತದೆ. ನೀವು ಕೊಂಡು ಅಧ್ಯಯನ ಮಾಡಿ. ಉತ್ತಮ ಸ್ನೇಹಿತ, ಉತ್ತಮ ಪುಸ್ತಕ ನಮ್ಮ ಜೀವನವನ್ನ ರೂಪಿಸಬಲ್ಲುವಂಥದ್ದು. ನಾಲ್ಕನೇ ಪ್ರಶ್ನೆ, ಜೀವಕೋಶದ ಭೌತಿಕ ಆಧಾರ ಯಾವುದು? ಸರಿಯಾದ ಉತ್ತರ ಪ್ರೋಟೋಪ್ಲಾಸಂ, ಪ್ರೋಟೋಪ್ಲಾಸಂ. ಐದನೇ ಪ್ರಶ್ನೆ, ರೈಬೋಸೋಮ್ಗಳನ್ನು ಯಾವುದು ಉತ್ಪಾದಿಸುತ್ತದೆ? ಸರಿಯಾದ ಉತ್ತರ ನ್ಯೂಕ್ಲಿಯಸ್, ನ್ಯೂಕ್ಲಿಯಸ್ ಉತ್ಪಾದಿಸುತ್ತದೆ. ಆರನೇ ಪ್ರಶ್ನೆ, ಜೀವಶಾಸ್ತ್ರ ಎಂಬ ಪದವನ್ನು ಡ್ಯಾಶ್ ಭಾಷೆಯಿಂದ ಪಡೆಯಲಾಗಿದೆ. ಸರಿಯಾದ ಉತ್ತರ ಗ್ರೀಕ್, ಗ್ರೀಕ್ ಭಾಷೆಯಿಂದ ಪಡೆಯಲಾಗಿದೆ. ಏಳನೇ ಪ್ರಶ್ನೆ, 1610ರಲ್ಲಿ ಸೂಕ್ಷ್ಮ ದರ್ಶಕ ಯಂತ್ರವನ್ನು ತಯಾರಿಸಿ ಸಣ್ಣ ಜೀವಿಗಳನ್ನು ವೀಕ್ಷಿಸಲು ಬಳಸಿದವರು ಯಾರು? ಸರಿಯಾದ ಉತ್ತರ ಗೆಲಿಲಿಯೋ, ಗೆಲಿಲಿಯೋ. ಎಂಟನೇ ಪ್ರಶ್ನೆ, ಮಾನವ ದೇಹದಲ್ಲಿನ ಸಣ್ಣ ಕೋಶ ಯಾವುದು? ಸರಿಯಾದ ಉತ್ತರ ವೀರ್ಯಾಣು, ವೀರ್ಯಾಣು. ಒಂಬತ್ತನೇ ಪ್ರಶ್ನೆ, ಕೋಶ ಸಿದ್ಧಾಂತವನ್ನು ರೂಪಿಸಿದವರು ಯಾರು? ಸರಿಯಾದ ಉತ್ತರ ಶ್ವಾನ್ ಮತ್ತು ಜಾಕಬ್ ಸ್ವೀಡನ್, ಶ್ವಾನ್ ಮತ್ತು ಜಾಕಬ್ ಸ್ವೀಡನ್ ರವರು. ನೋಡಿ, ನಂತರ ವಿದ್ಯಾರ್ಥಿಗಳೇ, 10ನೇ ಪ್ರಶ್ನೆ, ಜೀವಕೋಶದ ಸಿದ್ಧಾಂತವನ್ನು ಯಾವ ಮೂರು ಹೇಳಿಕೆಗಳು ರೂಪಿಸುತ್ತವೆ? ಸರಿಯಾದ ಉತ್ತರ ಎಲ್ಲಾ ಜೀವಿಗಳು ಜೀವಕೋಶಗಳಿಂದ ಕೂಡಿವೆ. ನಂತರ ಹೊಸ ಕೋಶಗಳು ಹೊರಹೋಗುವ ಕೋಶಗಳಿಂದ ಬರುತ್ತವೆ. ಜೀವಕೋಶಗಳಲ್ಲಿ ರಚನೆ ಅಥವಾ ಕಾರ್ಯದ ಮೂಲ ಘಟಕ ಕೋಶಗಳಾಗಿವೆ. 11ನೇ ಪ್ರಶ್ನೆ, ಮಾಂಸಖಂಡದ ಸಂಕೋಚನಕ್ಕೆ ಯಾವುದರ ಅವಶ್ಯಕತೆ ಇದೆ? ಸರಿಯಾದ ಉತ್ತರ ಮೆಗ್ನೀಷಿಯಂ ಮತ್ತು ಕ್ಯಾಲ್ಸಿಯಂ, ಮೆಗ್ನೀಷಿಯಂ ಮತ್ತು ಕ್ಯಾಲ್ಸಿಯಂನ ಅವಶ್ಯಕತೆ ಇದೆ. ನಂತರ ವಿದ್ಯಾರ್ಥಿಗಳೇ, 13ನೇ ಪ್ರಶ್ನೆ, ಪ್ರೋಕ್ಯಾರಿಯಟ್ ಜೀವಕೋಶಗಳ ನ್ಯೂನತೆ ಡ್ಯಾಶ್. ಸರಿಯಾದ ಉತ್ತರ ಅಂಗಗಳಿಂದ ಬಂಧಿಸಲ್ಪಟ್ಟ ಪೊರೆ, ನ್ಯೂಕ್ಲಿಯಸ್ ಮತ್ತು ನ್ಯೂಕ್ಲಿಯರ್ ಮೆಂಬರೇನ್. 14ನೇ ಪ್ರಶ್ನೆ, ಸಸ್ಯ ಕೋಶಗಳಿಗೆ ಮೈಟೋಕಾಂಡ್ರಿಯಾ ಇದೆಯೇ? ಸರಿಯಾದ ಉತ್ತರ ಹೌದು, ಸಸ್ಯಕೋಶಗಳ ಮೈಟೋಕಾಂಡ್ರಿಯಾ ಇದೆ ವಿದ್ಯಾರ್ಥಿಗಳೇ. 15ನೇ ಪ್ರಶ್ನೆ, ಕೋಶವು ಯುಕ್ಯಾರಿಯೋಟ್ ಎಂದು ಯಾವ ಅವಲೋಕನವು ಸಾಬೀತುಪಡಿಸುತ್ತದೆ? ಸರಿಯಾದ ಉತ್ತರ ಇದು ನ್ಯೂಕ್ಲಿಯಸ್ ಒಳಗೆ DNA ಹೊಂದಿದೆ, ಇದು ನ್ಯೂಕ್ಲಿಯಸ್ ಒಳಗೆ DNA ಅನ್ನ ಒಳಗೊಂಡಿರುವಂಥದ್ದು. ನಂತರ 16ನೇ ಪ್ರಶ್ನೆ, ಸಸ್ಯಗಳು ತಮಗೆ ಬೇಕಾದ ನೀರಿನ ಬಹುಭಾಗವನ್ನು ಯಾವುದರ ಮೂಲಕ ಹೀರಿಕೊಳ್ಳುತ್ತವೆ? ಸರಿಯಾದ ಉತ್ತರ ಬೇರುಗಳು. ನೋಡಿ, ಬೇರುಗಳ ಮೂಲಕ ಹೀರಿಕೊಳ್ಳುತ್ತವೆ. 17ನೇ ಪ್ರಶ್ನೆ, ಸಸ್ಯಗಳಿಗೆ ಆಹಾರವು ಯಾವುದರ ಮೂಲಕ ಸರಬರಾಜಾಗುತ್ತದೆ? ಸರಿಯಾದ ಉತ್ತರ ಫ್ಲೋಯಂ, ಫ್ಲೋಯಂ ಮೂಲಕ.
18ನೇ ಪ್ರಶ್ನೆ, ಪ್ರಾಣಿಗಳಲ್ಲಿ ಡ್ಯಾಶ್ದಲ್ಲಿ ಕೊಬ್ಬು ಸಂಗ್ರಹವಾಗುತ್ತದೆ. ಸರಿಯಾದ ಉತ್ತರ ಅಡಿಪೋಸ್ ಅಂಗಾಂಶ. ಅಡಿಪೋಸ್ ಅಂಗಾಂಶದಲ್ಲಿ ಪ್ರಾಣಿಗಳಲ್ಲಿ ಕೊಬ್ಬು ಸಂಗ್ರಹ ಆಗೋದನ್ನ ನಾವು ಅಧ್ಯಯನ ಮಾಡ್ತೇವೆ. ನಂತರ 19ನೇ ಪ್ರಶ್ನೆ, ಸಸ್ಯಗಳಲ್ಲಿ ಆಹಾರ ಸಾಗಾಣಿಕೆ ಮಾಡುವ ಅಂಗಾಂಶ ಯಾವುದು? ಸರಿಯಾದ ಉತ್ತರ ಫ್ಲೋಯಂ. ಫ್ಲೋಯಂ. 20ನೇ ಪ್ರಶ್ನೆ, ಕ್ಸೈಲಮ್ ಎಂದರೆ ಡ್ಯಾಶ್. ಸರಿಯಾದ ಉತ್ತರ ಸಸ್ಯ ಅಂಗಾಂಶ. ಕ್ಸೈಲಮ್ ಎಂದರೆ ಸಸ್ಯ ಅಂಗಾಂಶವಾಗಿರುವಂತದ್ದು ವಿದ್ಯಾರ್ಥಿಗಳೇ. ಹೀಗೆ ಕೇಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ವಿದ್ಯಾರ್ಥಿಗಳೇ. ನೋಡಿ ವಿದ್ಯಾರ್ಥಿಗಳೇ, ಒಂದು ವರ್ಷದಲ್ಲಿ ದಿನ 20 ಪ್ರಶ್ನೆಗಳು ಅಂತಂದಾಗ 10,000ಕ್ಕೂ ಅಧಿಕ ಪ್ರಶ್ನೆ ಮತ್ತು ಉತ್ತರಗಳೊಂದಿಗೆ ನಾನು ನಿಮಗೆ ಸಿಗ್ತೇನೆ ವಿದ್ಯಾರ್ಥಿಗಳೇ. ಹೀಗೆ 10,000 ಪ್ರಶ್ನೆ ಉತ್ತರಗಳನ್ನು ನೀವು ಅಧ್ಯಯನ ಮಾಡಿದಂಥ ಸಮಯದಲ್ಲಿ ಎಷ್ಟು ಪ್ರಶ್ನೆ ಯಾವ್ಯಾವ ಎಕ್ಸಾಮ್ ಬರುತ್ತೋ ಹೇಳಕ್ಕಾಗಲ್ಲ ವಿದ್ಯಾರ್ಥಿಗಳೇ. ಹಾಗಾಗಿ ನೀವು ಕಡಿಮೆ ಅವಧಿಯಲ್ಲಿ ಹೆಚ್ಚು ಪ್ರಶ್ನೆ ಉತ್ತರ ಕೊಡ್ತಾ ಇರುವಂಥ ಏಕೈಕ ಒಂದು ಚಾನೆಲ್ ನಮ್ಮದೇ ಆಗಿದೆ ವಿದ್ಯಾರ್ಥಿಗಳೇ. ನೀವು ಆದ್ದರಿಂದ ಪ್ರತಿನಿತ್ಯ ಕೇಳಿ ವಿದ್ಯಾರ್ಥಿಗಳೇ. Thank you.